ರೇಗಸ್ರೆ ರೇಗವ್ರಲ್ಲ ನಾವೆಲ್ಲ ನೀವು ರೇಗಿಸ್ಕೊಂಡಿದ್ರೆ ರೇಗವರಲ್ಲ ನಾವು ನಾವ್ ಬಂದಿರೋ ಜನಕ್ಕೋಸ್ಕರ ಕೆಲಸ ಮಾಡಕ್ಕೆ ನಿಮ್ ತರ ಜನಕ್ಕೋಸ್ಕರ ಕೆಲಸವನ್ನ ಹಾಳು ಮಾಡಕ್ಕೆಲ್ಲ ನಾವ್ ಬಂದಿರೋದು ಯಾವ ನ್ಯಾಯ ಕೊಡುವ ಉತ್ತರ ಕೇಳಿ ಉತ್ತರ ಸರಿ ಇಲ್ಲ ಅಂದ್ರೆ ಉತ್ತರ ಸರಿ ಇಲ್ಲ ಹೇಳಿ ಆಮೇಲೆ ಇನ್ನೊಂದು ನಮ್ಮ ಸ್ನೇಹಿತರೆಲ್ಲ ಬಿಜೆಪಿ ಸ್ನೇಹಿತರಿಗೆಲ್ಲ ಹೇಳ್ತೀವಿ ನಾವೆಲ್ಲ ಜೆಡಿಎಸ್ ಹೇಳ್ತೀವಿ ನೀವೆಲ್ಲ ಉತ್ತರ ಕೊಟ್ಟಾಗ ನೀವು ಮಾತಾಡುವಾಗ ಯಾರು ಇಲ್ಲಿ ಮಾತಾಡಿಲ್ಲ ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ಕೂಡ ಉತ್ತರವನ್ನು ಕೇಳಿ ನೀವು ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತಿರ್ಗಾ ನೀವು ಹೇಳಿ ಅದನ್ನ ನಮ್ಗೆ ಇಷ್ಟ ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ರೆ ನಿಜ ಹೇಳ್ತಾ ಇದ್ರೆ ಅಂತ ಹೇಳಿ ಯಾಕೆ ಈ ತರ ಬಗ್ಗೆ ಮಾತಾಡೋ ಹೌದು ಉತ್ತರ ಕೊಡೋದನ್ನ ಕೇಳಿ ಬಗ್ಗೆ ಯಾವ ಯಾವ ನ್ಯಾಯ ಉತ್ತರ ಕೇಳಿ ಉತ್ತರ ಸರಿ ಇಲ್ಲ ಅಂದ್ರೆ ಉತ್ತರ ಸರಿ ಇಲ್ಲ ಅಂತೇಳಿ ಅಶೋಕ್ ಸರಿ ಇದೆ ಅಂತೇಳಿ ನೀವು ಯಾಕೆ ನೀವು ಸ್ಟ್ರೈಕ್ ಮಾಡ್ತೀರಾ ಕೊಡಕ್ಕೆ ಬಿಡ್ತಾ ಇಲ್ಲ ನೀವು ಉತ್ತರ ಕೇಳ್ರಿ ಉತ್ತರ ಕೇಳ್ಬಿಟ್ಟು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತ ಹೇಳಿ ನೀವು ಯಾರು ಬೇಡ ಅಂತ ನೀವೆಲ್ಲ ರೇಗಿಸಿದ್ರೆ ರೇಗವ್ರಲ್ಲ ನಾವೆಲ್ಲ ನೀವು ರೇಗಸ್ಕೊಂಡಿದ್ರೆ ರೇಗವ್ರಲ್ಲ ನಾವು ನಾವು ಬಂದಿರೋ ಜನಕ್ಕೋಸ್ಕರ ಕೆಲಸ ಮಾಡೋಕ್ಕೆ ನಿಮ್ ತರ ಜನಕ್ಕೋಸ್ಕರ ಕೆಲಸವನ್ನು ಹಾಳು ಮಾಡಕಲ್ಲ ನಾವು ಬಂದಿರೋದು ನೀವು ನಮಗೂ ಗೊತ್ತಿದೆ ಆಯ್ತಾ ಫಸ್ಟ್ ನೀವು ನಿಮ್ಮ ತಾಲೂಕಿನ ಜನಗಳ ಬಗ್ಗೆ ಕೆಲಸ ಮಾಡಕ್ ಬಂದಿದ್ರೆ ನಿಮ್ಮ ತಾಲೂಕುಗಳ ಜನಗಳಕೋಸ್ಕರ ಏನಾದ್ರೂ ಉಪಯೋಗವಂತ ಕೆಲಸ ಮಾಡಕ್ ಬಂದ್ರೆ ಉತ್ತರ ಕೇಳಿ ಫಸ್ಟ್ ಕೂತ್ಕೊಂಡು ಸರಿ ಸರಿ ಇಲ್ಲ ಹೇಳಿ ಅದಕ್ಕೂ ಉತ್ತರ ಕೊಡೋದಕ್ಕೆ ನಮ್ಗೆ ಮುಖ್ಯಮಂತ್ರಿ ರೆಡಿ ಇರ್ತಾರೆ ನಿಮ್ಗೆ ಅಂತ ಮಾತಾಡಿ ಮಾನ್ಯ ಅಧ್ಯಕ್ಷರೇ